Hi friends, good evening. ಇದು ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳನ್ನ ಹುಡುಗಿ ಥರ ರೆಡಿ ಮಾಡ್ತಾಯಿದ್ದಾಳೆ ನಮ್ಮ ಅಕ್ಕ. ನಮ್ಮ ಚಿಂಟುಗೆ ಕನ್ನಿಕನ್ ಡ್ರೆಸ್ಸು, ಸರ, ಕಿವಿದು ಮತ್ತು ಜಡೆ ಎಲ್ಲ ಹಾಕ್ತಾಯಿದ್ದಾಳೆ. ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದ್ದಾನೆ ಹುಡುಗಿ ಥರ ಅವನು. ಹುಡುಗಿ ಥರ ರೆಡಿ ಆಗೋದು ಅಂದರೆ ತುಂಬ ಇಷ್ಟ ನಮ್ಮ ಚಿಕ್ಕ ಪಾಪುಗಂತೂ. ಲಿಪ್ಟಿಕ್ ಎಲ್ಲ ಹಚ್ಚಿಸ್ಕೊಂಡು ಎಲ್ಲ ನೀಟಾಗಿ ರೆಡಿಯಾಗಿದ್ದಾನೆ. ಬಳೆ ಎಲ್ಲ ಹಾಕ್ಕೊಂಡು ಅವ್ರ ಅಕ್ಕರ್ದು ಒಂದು ರೀಲ್ಸ್ ಮಾಡೋಣ ಅಂತ ಮಾಡ್ತಾ ಇದ್ದಾಳೆ. ಸಖತ್ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ನಾಚಿಕೆ ಬೇರೆ ಅಂತ ಮಾಡಿದ್ದಾನೆ. ಆ್ಯಕ್ಚುಲಿ ದಿಶುಗೆ ರೆಡಿ ಆಗೋದಂದರೆ ಇಷ್ಟ ಇರಲ್ಲ. ಅವ್ನ ತಮ್ಮಂಗೆ ಮಾಡಿರೋದು ನೋಡಿ ನಾವೆಲ್ಲ ನಗ್ತಾ ಇರೋದು ನೋಡಿ ನನಗೂ ಮಾಡು ಅಂತ ಅಂದ. ಅವನಿಗೆ ಮತ್ತು ಸನಿಕನ್ ಡ್ರೆಸ್ ಹಾಕಿ ಅವನಿಗೂ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಸನಿಕಾ ಮತ್ತು ಅಕ್ಕ ಸೇರಿ ಇಬ್ಬರು. ನಮ್ಮ ಚಿಂಟು ಓಡಾಡ್ತಾ ಇದ್ದಾನೆ ಹುಡುಗಿ ಡ್ರೆಸ್ ಹಾಕೊಂಡು. ಇಬ್ಬರು ಅಣ್ಣ ತಮ್ಮ ರೆಡಿಯಾಗಿದ್ದಾರೆ ಅಕ್ಕ ತಂಗಿ ಡ್ರೆಸ್ ಹಾಕೊಂಡು. ನಮ್ಮ ದಿಶುಗೆ ಆ್ಯಕ್ಚುಲಿ ಸ್ವಲ್ಪ ದೊಡ್ಡದಾಗಿದೆ ಡ್ರೆಸ್ಸು, ನಮ್ಮ ಸನಿಕಾ ಸ್ವಲ್ಪ ದೊಡ್ಡೋಳು. ಬಳೆ ಎಲ್ಲ ಹಾಕೋತಾ ಇದ್ದಾನೆ. ಫುಲ್ ಖುಷಿಯಾಗಿ ರೆಡಿ ಮಾಡಿಸ್ಕೊತಾ ಇದ್ದಾನೆ ಸನಿಕನ ಹತ್ರ. ನಮ್ಮ ಕೃಷಿಗೆ ಇಷ್ಟ ಆಗ್ತಾ ಇಲ್ಲ, ಕಿತ್ತಿ ಕಿತ್ತಿ ಎಸಿತಾ ಇದ್ದಾನೆ ಜಡೆ ಹಾಕಿರೋದು. ನಮ್ಮ ಮಮ್ಮಿ ಹಿಡ್ಕೊಂಡ್ಲು ಅವ್ನು ಸುಮ್ಮನೆ ಬೇಡ ಬಾ ಅಂತ. ನಮ್ಮ ದಿಶು ಅಂತೂ ಸೇಮ್ ಹುಡುಗಿ ಥರ ಕಾಣಿಸ್ತಾ ಇದ್ದಾನೆ. ನಾನು ಚಿಕ್ಕ ವಯಸ್ಸಲ್ಲಿ ಯಾವ ಥರ ಇದ್ದೆ ಇದೇ ಥರ ಇದ್ದಂತೆ ನಮ್ಮ ಮಮ್ಮಿ ಹೇಳ್ತಾಯಿದ್ರು. ಅದೇ ಥರ ಕಾಣಿಸ್ತಾ ಇದ್ದಾನೆ ನಮ್ಮ ದಿಶು ಅಂತೂ. ಬಳೆ ಅಂತೂ ಬಿದ್ದುಬಿಡುತ್ತೆ ಅಂತ ಕೈ ಕೆಳಗೆ ಬಿಡ್ತಾ ಇಲ್ಲ. ಇಬ್ಬರಿಗೂ ಹುಡುಗಿ ಡ್ರೆಸ್ ಹಾಕಿ ಒಂದೆರಡು ರೀಲ್ಸ್ ಮಾಡೋಣ ಅಂದ್ಕೊಂಡೆ. ಸ್ವಲ್ಪ ಮನೇಲಿ ನೆಟ್ವರ್ಕೇ ಬರಲ್ಲ ನನ್ನ ಫೋನ್ ಯಾಕೋ. ಬೆಂಗಳೂರಲ್ಲಿ ಚೆನ್ನಾಗೇ ಬರ್ತಾಯಿತ್ತು. ಲಾಸ್ಟ್ ಟೈಮ್ ಊರಿಗೆ ಬಂದಾಗ ನನ್ನ ಫೋನ್ ನೆಟ್ವರ್ಕ್ ಬರ್ತಿತ್ತು, ಇವಾಗ ಯಾಕೋ ಬರ್ತಾಯಿಲ್ಲ. ಹಂಗಾಗಿ ರೀಲ್ಸ್ ಮಾಡಲಿಲ್ಲ. ನಮ್ಮ ಅಕ್ಕನ ಫೋನಲ್ಲಿ ಒಂದೆರಡು ಮಾಡಿದ್ಲು ನಮ್ಮ ಕನಿಕಾ. ಸಾಕು ಬಿಚ್ಚು ಅಂದರೂ ಬಿಚ್ತಾ ಇಲ್ಲ ನಮ್ಮ ದಿಶು ಅಂತೂ. ನಮ್ಮ ಸಮ್ಮು ಅವ್ನು ಕಾಟ ಕೊಡ್ತಾ ಇದ್ದಾನೆ, ಕೂದಲು ಜಗೋದು, ಅಂಗಿ ತುಳಿಯೋದು, ಒಂಥರ ಕಾಮಿಡಿ ಮಾಡ್ತಾಯಿದ್ದಾರೆ ಎಲ್ಲರೂ ಸೇರಿ. ಅವ್ನು ಹುಡುಗಿ ಮಾಡಿಬಿಟ್ಟು ಕೂದಲು ಚೌರಿ ಜಡೆ ಹಾಕಿದರೆ ಚೆನ್ನಾಗಿ ಕಾಣಲ್ಲ ಅಂತ ಫುಲ್ ಫ್ರೀ ಬಿಟ್ಬಿಟ್ಟಿದ್ದಾಳೆ ನಮ್ಮಕ್ಕ. ಒಂಥರ ದೆವ್ವ ಥರ ಕಾಣ್ತಾ ಇದ್ದಾನೆ. ಬಳೆ ಬಿದ್ದೋಗುತ್ತೆ ಅಂತ ಹಿಂಗೆ ಹಿಡ್ದಿದ್ದಾನೆ ಕೈನ. ದೊಡ್ಡಂಗಿ ಹಾಕ್ಕೊಂಡಿದ್ದಾನೆ ಸನ್ನಿಕಂದು. ಹೆಂಗೆ ಕಾಣಿಸ್ತಾ ಇದ್ದಾನೆ ಕಮೆಂಟ್ ಮಾಡಿ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ. ನಮ್ಮ ಚಿಂಟು ರಿಮೂವ್ ಮಾಡಿದ ಬಟ್ಟೆನ ಇವನು ಇನ್ನೊಂದು ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಜಸ್ಟ್ ಒಂದು ರೀಲ್ಸ್ ಥರ ಮಾಡಿದೆ, ರೌಂಡ್ ರೌಂಡ್ ಹಾಕಿ ಮಾಡ್ತಾ ಇದ್ದಾನೆ. ಇವಾಗ ಬಟ್ಟೆ ಎಲ್ಲ ಬಿಚ್ಬಿಟ್ಟು ಅಲ್ಲೇ ಸಾಯಂಕಾಲ ಆಯಿತು. ಸ್ವಲ್ಪ ಟೆರೆಸ್ ಮೇಲೆ ಆಟ ಆಡ್ಸೋಣ, ಹಾಗೆ ಊಟನೂ ಮಾಡ್ಸೋಣ. ಇಲ್ಲಾಂದರೆ ಊಟನೇ ಮಾಡಲ್ಲ ಇವರು. ಇಲ್ಲಿ ಬಂದುಬಿಟ್ರೆ ಬರೀ ಅಂಗಡಿ ತಿಂಡಿ ತಿನ್ನೋದೆ. ಸ್ವಲ್ಪ ಓಡಾಡಿಸಿ ಊಟ ಮಾಡಿಸಿದ್ರೆ ನೈಟ್ ಚೆನ್ನಾಗಿ ಮಲಗ್ತಾರೆ, ಇಲ್ಲಾಂದರೆ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇವಾಗ ಎಲ್ಲ ಬಟ್ಟೆ ಎಲ್ಲ ರಿಮೂವ್ ಮಾಡಿ ನಮ್ಮಕ್ಕ ಕ್ಲೀನ್ ಮಾಡ್ತೀನಿ ಅಂದ್ಲು. ಟೆರೆಸ್ಗೆ ಬಂದ್ವಿ ನಾವು. ಹಾಗೆ ಊಟ ತೊಗೊಂಬಂದಿದ್ದೆ, ಎಲ್ಲರಿಗೂ ಊಟ ಮಾಡ್ಸೋಣ ಮಕ್ಕಳಿಗೆ ಅಂದ್ಕೊಂಡು ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಸ್ವಲ್ಪ ಊಟ ಮಾಡ್ತಾಯಿದ್ದಾನೆ ನಮ್ಮ ಚಿಂಟು. ಮತ್ತು ದಿಶು ಊಟ ಬೇಡ ಅಂದ. ಮತ್ತು ಹಂಗೆ ಸಮ್ಮು ಮತ್ತು ಕೃಷಿಗೂ ಸ್ವಲ್ಪ ಊಟ ಮಾಡಿಸ್ದೆ.
ಒಂದು ಸಿಕ್ಸ್ ತರ್ಟಿ ತನಕ ಟೆರೆಸ್ ಮೇಲೆ ಆಟ ಆಡಿಸ್ಬಿಟ್ಟು ಕೆಳಗೆ ಹೋಗ್ಬೇಕು. ನಮ್ಮ ಅಕ್ಕ ಎಲ್ಲ ಮನೆ ಕ್ಲೀನ್ ಮಾಡ್ತೀನಿ ಕರ್ಕೊಂಡು ಹೋಗು ಅಂದ್ಲು, ಬಂದೆ. ಇವಾಗ ಕೆಳಗೆ ಹೋಗ್ಬಿಟ್ಟು ಟೀ ಮಾಡಿರ್ತಾರೆ, ಕುಡಿಬೇಕು. ಕೆಳಗೂ ಆಟ ಆಡ್ತಾರೆ, ಟಿ ವಿ ನೋಡೋಕ್ಕೂ ಬಿಡಲ್ಲ ಇವ್ರು ನಾಲ್ಕು ಜನ ಸೇರಿದರೆ. ಐದು ನಿಮಿಷ ಆಟ ಆಡ್ತಾರೆ, ಐದು ನಿಮಿಷ ಜಗಳ ಆಡ್ತಾರೆ. ಗಾಡಿಗೆ ಜಾಸ್ತಿ ಜಗಳ ಆಡೋದು. ಯಾರು ನನಗೆ ಬೇಕು ಒಂದಂತಾರೆ, ಇನ್ನೊಬ್ಬ ನನಗೆ ಬೇಕು ಅಂತಾನೆ, ಅದೇ ಥರ ಮಕ್ಕಳು. ನಾನು ಇವಾಗ ಟೀ ಮಾಡಿಕೊಟ್ರು ನಮ್ಮ ಅಕ್ಕ, ಕುಡಿತಾ ಇದ್ದೀನಿ. ನನಗೆ ಅಷ್ಟೊಂದೇನು ರೂಢಿ ಇಲ್ಲ, ಒಂದೊಂದು ಸತಿ ಕುಡಿತೀನಿ, ಡೈಲಿ ಏನು ಕುಡಿಯಲ್ಲ ಟೀ ಕಾಫಿ. ಮನೆಯಲ್ಲಿ ಜಾಸ್ತಿ ಕಾಟ ಕೊಡ್ತಾಯಿದ್ರು, ಹಂಗೆ ಹೊರಗಡೆ ಬಂದೆ. ಆಡುಮರಿ ಹತ್ರ ಆಡೋಣ ಅಂದರು. ನಮ್ಮ ಪಕ್ಕದ ಮನೆ ನಮ್ಮ ಅಜ್ಜಿಯವ್ರ ಆಡುಮರಿ ಇವು. ದಿನಕ್ಕೆ ಹತ್ತು ಸತಿ ಬರ್ತಾರೆ, ಅದ್ರ ಹತ್ರನೇ ಕೂತ್ಕೋತಾರೆ, ಅಲ್ಲೇ ಆಟ ಆಡ್ತಾರೆ. ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ ಆಡುಮರಿ, ಬೆಕ್ಕು, ಹಳ್ಳಿ ವೆದರು ಎಲ್ಲನೂ. ಪಾಪು ಪಾಪು ಅಂತ ಆಟ ಆಡ್ತಾ ಇದ್ದಾರೆ ಅದ್ರ ಜೊತೆ.
ಚಿ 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 ಕಚ್ಚುತ್ತೆ ಹಾ, ಕಚ್ಚುತ್ತೆ. ಎತ್ತು.
ಇಲ್ಲಿ ಅಂಬ ಎತ್ತು ಬಂದು ನೋಡಿ ಇಲ್ಲಿ ಎತ್ತು. ಊಟ ಎಲ್ಲ ಮಾಡಿಸ್ದೆ ಅವ್ರಿಗೆಲ್ಲ, ಎಲ್ಲ ಆಟ ಆಡಿಸಿ ಇವಾಗ ಬಂದು ಮಲಗಿಸಿದ್ದೀನಿ. ಇಲ್ಲಿ ಕೆಳಗಡೆ ಉಳಿದವರೆಲ್ಲ ಮಲಗಿದ್ದಾರೆ, ನಾವು ಆ ಕಡೆ ಬೆಡ್ ಮೇಲೆ ಮಲಗಿದ್ದೀವಿ, ಅಪ್ಪ ಆ ಕಡೆ ಬೆಡ್ ಮೇಲೆ ಮಲಗ್ತಾರೆ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. Thanks for watching.